Hi friends, welcome back to Arsikere Arun YouTube channel. ಇವತ್ತಿನ ವಿಷಯ ಬಂದು ನಮ್ಮ rapido ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ಗೆ ಜಸ್ಟ್ ಇನ್ನ 15 ಡೇಸ್ ಮಾತ್ರ ಬ್ಯಾಲೆನ್ಸ್ ಇದೆ. 15 ದಿನ ಆದರೆ ಬೈಕ್ ಟ್ಯಾಕ್ಸಿ ಇದು ಮಾಡು ಇಲ್ಲವೇ ಮಡಿ ಅನ್ನೋ ವಿಚಾರ ಗೊತ್ತಾಗುತ್ತೆ. ಮಡಿ ಅನ್ನೋ ವಿಚಾರ ಅಂತಿಲ್ಲ, ಮಾಡೋದಂತ ಖಂಡಿತ ಪರ್ಮಿಷನ್ ಬಂದೇ ಬರುತ್ತೆ. ಏಕೆಂದ್ರೆ ಕೋರ್ಟಿಂದ ಹೇಳಿದಾರೆ ಆಲ್ರೆಡಿ, rapido ಪರ್ಮಿಷನ್ ಬಂದ್ರೆ ಟ್ರಾಫಿಕ್ ಸಮಸ್ಯೆ ತುಂಬಾ ಸುಧಾರಣೆ ಆಗುತ್ತೆ ಅಂತ ಅವರೇ ಹೇಳಿದ್ದಾರೆ. ಹಂಗಾಗಿ ಮತ್ತೆ ಬೆಂಗಳೂರಲ್ಲಿ 1,50,000 ಜನ ರಾಪಿಡೋದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಆಲ್ ಓವರ್ ಕರ್ನಾಟಕ ತಗೊಂಡ್ರೆ 6 ಲ್ಯಾಕ್ಸ್ ರೈಡರ್ಸ್ ಇದ್ದಾರೆ. ಹಂಗಾಗಿ ಇಷ್ಟು ಜನ ಅವ್ರನ್ನೇ ಅವ್ರ ಫ್ಯಾಮಿಲಿ ಇಷ್ಟು ಜನನೇ ಅವಲಂಬಿಸ್ಕೊಂಡಿದೆ. ಹಂಗಾಗಿ ಇಷ್ಟು ಜನ ಕೆಲಸ ಹೋದ್ರೆ ತುಂಬಾ ಕಷ್ಟ ಆಗತ್ತೆ. ಮತ್ತೆ ಅವರಿಗೆ ಬೇರೆ ಕೆಲಸ ಸಿಗೋದು, ಮತ್ತೆ ಅವ್ರ ಫ್ಯಾಮಿಲಿಗೆಲ್ಲ ತುಂಬಾ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇದಕ್ಕೋಸ್ಕರ ಪರ್ಮಿಷನ್ ಬರಬೇಕು. ಹಾಗೆ ರಾಜ್ಯ ಸರ್ಕಾರದ ಫೈನಲ್ ನಿರ್ಣಯ ಕೇಳಿಕೊಂಡು ಯಾವತ್ತೂ ಸೆಪ್ಟೆಂಬರ್ 22ಗೆ ಫೈನಲ್ ರಿಸಲ್ಟ್ ಹೇಳ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಮತ್ತೆ ಕಸ್ಟಮರ್ಗೂ ಕೂಡ ಅಷ್ಟೇನೆ, ಬೇಗ ಆಫೀಸ್ಗೆ ಹೋಗಕ್ಕೆ ಬರಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಪರ್ಮಿಷನ್ ಬಂದ್ರೆ. ಈ ಟ್ರಾಫಿಕ್ ಅಲ್ಲಿ ಕ್ಯಾಬ್ ಆಟೋಗಳು ಬುಕ್ ಮಾಡ್ಕೊಂಡು ಹೋಗಿ ಬರಕ್ ಆಗಲ್ಲ, ಹೋಗಕ್ 1 ಅವರ್ ಬರಕ್ 1 ಅವರ್ ಟೈಮ್ ವೇಸ್ಟ್ ಆಗುತ್ತೆ. ಮತ್ತೆ ಪ್ರೈಸ್ ಕೂಡ ಅಷ್ಟೇನೆ, ಆಟೋ ಕ್ಯಾಬ್ಗೆ ಹೋಲಿಸ್ಕೊಂಡ್ರೆ ರಾಪಿಡೋದಲ್ಲಿ 50% ಕಡಿಮೆ ಇದೆ ಅವಕ್ಕೆ ಇವಕ್ಕೂ ಡಿಪೆಂಡ್ ಮಾಡಿದ್ರೆ. ಹಂಗಾಗಿ ಎಲ್ಲ ತರ ಹೆಲ್ಪ್ ಇದೆ. ಮತ್ತೆ ಈಗ 13 ಸ್ಟೇಟಲ್ಲಿ ಆಲ್ರೆಡಿ ಪರ್ಮಿಷನ್ ಕೊಟ್ಟಿದ್ದಾರೆ, ಸೆಂಟ್ರಲ್ ಇಂದ ಮತ್ತೆ ಸ್ಟೇಟ್ ಇಂದ. ತುಂಬಾ 13 ಕಂಟ್ರಿಲಿ ಎಲ್ಲ rapido ರನ್ನಿಂಗ್ ಇದೆ. ಈಗ ಜಸ್ಟ್ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಪರ್ಮಿಷನ್ ಬೇಕಾಗಿದೆ. ಇದಕ್ಕೋಸ್ಕರ ಸುಮಾರು 3-4 ಮಂತ್ಸ್ ಇಂದ ಕೇಸ್ ನಡೀತಾನೆ ಇದೆ ಕಂಟಿನ್ಯೂ ಕೋರ್ಟಲ್ಲಿ. 2 ಮಂತ್ಸ್ 3 ಮಂತ್ಸ್ rapido ಕೂಡ ಬ್ಯಾನ್ ಆಗಿತ್ತು. ಫುಲ್ ಕಂಪ್ಲೀಟ್ ಒಂದು ವೆಹಿಕಲ್ಸ್ ಕೂಡ rapido ಬೈಕ್ ಟ್ಯಾಕ್ಸಿ ಡ್ಯೂಟಿ ಮಾಡ್ತಿರಲ್ಲ, ಆ್ಯಪಲ್ಲೇ ಆಫ್ ಮಾಡಿಬಿಟ್ಟಿದ್ರು, ಬೈಕ್ ಟ್ಯಾಕ್ಸಿ ಬುಕ್ಕಿಂಗ್ನೇ ಆಫ್ ಮಾಡಿಬಿಟ್ಟಿದ್ರು. ಈಗ ರೀಸೆಂಟ್ ಆಗಿ ಒಂದು 15 ಡೇಸ್ ಇಂದ ಆ್ಯಪಲ್ಲಿ ಕೊಟ್ಟಿದ್ದಾರೆ. ಬಟ್ ಕೋರ್ಟಿಂದ ಸ್ವಲ್ಪ ಗ್ರೀನ್ ಸಿಗ್ನಲ್ ಕೊಟ್ಟು ಸಿಕ್ಕಿದೆ, ಮಾಡ್ತಾ ಇರ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹಂಗಾಗಿ ಆ್ಯಪಲ್ಲೇ ಬಿಟ್ಟಿದ್ದಾರೆ ಸದ್ಯಕ್ಕೆ ಈಗ ಒಂದು 15 ಡೇಸಿಂದ. ಹಂಗಾಗಿ ಇವಾಗ ತುಂಬಾ ಜನ ಎಲ್ಲ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ, ಏನ್ ತೊಂದರೆ ಇಲ್ಲ. ಆದ್ರೂ ಸ್ವಲ್ಪ ಆಟೋದವ್ರದ್ದು ಟಾರ್ಚರ್ ಇದೆ ಕೆಲವು ಕಡೆ. ನಾನು ನೋಡಿರೋ ಮಟ್ಟಿಗೆ ಅಲ್ಲಲ್ಲೇ ಗಲಾಟೆ ಮಾಡ್ತಾರೆ, ಯಾರಪ್ಪ ನಿಮ್ಗೆ ಮಾಡಕ್ ಹೇಳಿದ್ದು, ಯಾರು ಪರ್ಮಿಷನ್ ಕೊಟ್ಟಿದ್ದು, ಬನ್ನಿ ಸ್ಟೇಷನ್ಗೆ ಹೋಗೋಣ ಹಂಗೆ ಹೇಗೆ ಅಂತ ತುಂಬಾ ಕಡೆ ಹುಡುಗರಿಗೆ ಗಲಾಟೆ ಮಾಡ್ತಾ ಇದಾರೆ. ಅವೆಲ್ಲ ವಿಡಿಯೋ ಕೂಡ ಬರ್ತಾ ಇದೆ. ಆದ್ರೆ ಕೋರ್ಟಿಂದ ಕೂಡ ಹೇಳಿದ್ದಾರೆ, ಯಾರು ಆಟೋ ಡ್ರೈವರ್ಗಳು ಬೈಕ್ ಟ್ಯಾಕ್ಸಿ ರೈಡರ್ಗೆ ತೊಂದರೆ ಕೊಡಂಗಿಲ್ಲ, ತೊಂದರೆ ಕೊಟ್ರೆ ನಿಮ್ಮ ಮೇಲೆ ಕೇಸ್ ಕೂಡ ಫೈಲ್ ಆಗುತ್ತೆ. ಅವರೆಲ್ಲ ರೈಡರ್ಸ್ ಹೋಗಿ ಕಂಪ್ಲೇಂಟ್ ಕೊಟ್ರೆ ನಿಮ್ಮ ಮೇಲೆ ಫೈಲ್ ಕೇಸ್ ಆಗುತ್ತೆ. ಹಂಗಾಗಿ ಯಾರು ತೊಂದರೆ ಕೊಡಬಾರ್ದು, ನಿಮ್ ಡ್ಯೂಟಿ ನೀವು ಮಾಡಿ, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ ಅಂತ ಕೂಡ ಹೇಳಿದ್ದಾರೆ. ಫೈನಲ್ ರಿಸಲ್ಟು ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡಬೇಕಾಗುತ್ತೆ. ಸೆಪ್ಟೆಂಬರ್ 22 ಹೇಳ್ತಾರೆ ಅದೇನೇನು ಅಂತ. ಬೈಕ್ ಟ್ಯಾಕ್ಸಿ ರೈಡರ್ಸು ಕಸ್ಟಮರ್ಗೆ ವಿತ್ ನೀವು ರೈಡರ್ ಇಬ್ಬರೂ ಸೇಫ್ಟಿ ಹೆಲ್ಮೆಟ್ ಕೂಡ ಕಂಪಲ್ಸರಿ ಯೂಸ್ ಮಾಡ್ಬೇಕಂತ ಬರುತ್ತಿದ್ದು. ಪ್ಲಸ್ ನೆಕ್ಸ್ಟ್ ಏನೇನು ರೂಲ್ಸ್ ಬರುತ್ತೆ ಅಂತ ಗೊತ್ತಿಲ್ಲ ರೈಡ್ ಮಾಡ್ಬೇಕಂದ್ರೆ, ಅದು 22 ಗೊತ್ತಾಗುತ್ತೆ ರಿಸಲ್ಟು. ಒಟ್ಟಿನಲ್ಲಿ ಅದು ಬಂದ್ರೆ ಎಲ್ಲ ರೈಡರ್ಸ್ ಧೈರ್ಯ ಕೆಲಸ ಮಾಡ್ಬೋದು ಬೆಂಗಳೂರಲ್ಲಿ, ಯಾವುದೇ ತರ ಭಯ ಇಲ್ಲ. ಹಂಗಾಗಿ ಡೆಲಿವರಿ ಫೀಲ್ಡ್ ಮತ್ತೆ ಸ್ವಲ್ಪ ಕ್ಲಿಕ್ ಆಗುತ್ತೆ ಅಂತ ಹೇಳ್ಬೋದು.
ತುಂಬಾ ಜನ ಎಲ್ಲ ಫುಡ್ ಡೆಲಿವರಿ ಕಡೆ ಬಂದ್ಬಿಟ್ಟಾರೆ, ಬೈಕ್ ಟ್ಯಾಕ್ಸಿ ಇಲ್ಲ ಅಂತ. ಈಗ ಒಂದು 15 ಡೇಸಿಂದ ಮತ್ತೆ ಸ್ವಲ್ಪ 50 to 60% ಅಷ್ಟೇ ರನ್ ಆಗ್ತಾ ಇದೆ. 100% ಯಾರು ಇನ್ನೂ ಮಾಡ್ತಾ ಇಲ್ಲ. ಯಾಕೆಂದ್ರೆ ಸ್ವಲ್ಪ ಭಯ, ಎಲ್ಲಿ ಪೊಲೀಸ್ನವ್ರು ಹಿಡಿತಾರೋ, RTOದವ್ರು ಹಿಡಿದ್ಬಿಟ್ಟು ಆಮೇಲೆ ಗಾಡಿ ಸೀಸ್ ಮಾಡ್ತಾರೆ, ಮತ್ತೆ ಅದೆಲ್ಲ ಪ್ರಾಬ್ಲಮ್ ಫೇಸ್ ಮಾಡೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಕಷ್ಟ. ಮತ್ತೆ ಇನ್ನೇನಿಲ್ಲ ಫ್ರೆಂಡ್ಸ್, ಹಿಂಗಾಗಿ ಸ್ವಲ್ಪ ತೊಂದರೆ ಇದೆ. ಹಂಗಾಗಿ ಸ್ವಲ್ಪ ಜನ ಇನ್ನೂ ಫುಲ್ ಡ್ಯೂಟಿ ಮಾಡ್ತಾ ಇಲ್ಲ. ಸ್ವಲ್ಪ ಜನ ಮಾಡ್ತಾ ಇರೋದ್ರಿಂದ ಆರ್ಡರ್ ಕೂಡ ಜಾಸ್ತಿ ಬರ್ತಾ ಇದೆ. ಕಸ್ಟಮರು ಆಲ್ಮೋಸ್ಟ್ ತುಂಬಾ ರೈಡ್ಗಳಿಗೆ ಟಿಪ್ಸ್ ಕೂಡ ಆ್ಯಡ್ ಮಾಡ್ತಾ ಇದ್ದಾರೆ. ಸ್ವಲ್ಪ ರೈಡರ್ ಸಿಗ್ತಾ ಇಲ್ವಲ್ಲ ಸಡನ್ಲಿ ಬೇಕಂತ, ಹಂಗಾಗಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ. ಬೈಕ್ ಟ್ಯಾಕ್ಸಿ ಬಂದ್ರೆ ಟ್ರಾಫಿಕ್ ಕೂಡ ಕಮ್ಮಿ ಆಗುತ್ತೆ. ಒಟ್ನಲ್ಲಿ ಬೈಕ್ ಟ್ಯಾಕ್ಸಿ ಮತ್ತೆ ರೋಡಿಗೆ ಇಳಿದ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆಲ್ಮೋಸ್ಟ್ ರೈಡರ್ಗಳಿಗೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಈ ಕಡೆ ಪಬ್ಲಿಕ್ಸ್ಗೂ ಕೂಡ ಬೇಗ ಡ್ಯೂಟಿಗೆ ಹೋಗಿ ಬರಕ್ ಅವ್ರಿಗೂ ಕೂಡ ಪ್ರಾಬ್ಲಮ್ ಇರಲ್ಲ. ಸ್ವಲ್ಪ ಆಟೋ ಕ್ಯಾಬ್ ದವರು ಸ್ವಲ್ಪ ಗಲಾಟೆ ಮಾಡ್ತಾರೆ. ಅವರು ಕೂಡ ಹೇಳ್ತಾ ಇದ್ರು, ಬೈಕ್ ಟ್ಯಾಕ್ಸಿ ಸರ್ವಿಸ್ ಕೊಟ್ರೆ ನಾವು ಫುಲ್ ಹೋರಾಟ ನಡೆಸ್ತೀವಿ, ವಾರ ಅಲ್ಲ 15 ದಿವಸ ಆದ್ರೂ ಸರಿ, ತಿಂಗಳಾದ್ರೂ ಸರಿ, ಇಡೀ ಬೆಂಗಳೂರಲ್ಲಿ ಆಟೋ ಕ್ಯಾಬ್ ಫುಲ್ ಸಂಪೂರ್ಣ ಸ್ಥಗಿತಗೊಳಿಸ್ತೀವಿ, ಸ್ಟ್ರೈಕ್ ಮಾಡ್ತೀವಿ, ಹಿಂಗೆಲ್ಲ ಕೆಲವರು ಹೇಳ್ತಾ ಇದ್ರು ಸಂಘಟನೆಗಳು ನ್ಯೂಸ್ ಚಾನಲ್ ಮುಂದೆ. ಸರಿ, ಅದೇನ್ ಮಾಡ್ತಾರೆ ಮಾಡ್ಲಿ, ಕಾನೂನಿನ ಮುಂದೆ ಎಲ್ಲರೂ ತಲೆ ಬಾಗ್ಲೇಬೇಕು. ಕಾನೂನಿಂದ ಏನು ವಿರುದ್ಧ ಯಾರು ಮಾಡಕ್ಕಾಗಲ್ಲ. ಕೋರ್ಟಿಂದ ಪರ್ಮಿಷನ್ ಬಂದ್ರೆ ಮಾಡಿ ಅಂತನ ಯಾರು ಏನು ಮಾತಾಡಕ್ಕಾಗಲ್ಲ, ಮಾಡ್ಲೇಬೇಕು. ಹೀಗಾಗಿ ಕಾನೂನು ಏನ್ ಹೇಳುತ್ತೆ ಅದನ್ನ ಪರಿಪಾಲನೆ ಮಾಡ್ಬೇಕಾಗಿರೋದು ನಮ್ಮೆಲ್ಲ ಕರ್ತವ್ಯ. ಅವ್ರ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತೀವಿ, ಬಂದ್ ಮಾಡ್ತೀವಿ ಎಲ್ಲ ಅಂದ್ರೆ ಲಾಸ್ ಆಗೋದು ಯಾರಿಗೆ? ಅವ್ರಿಗೆ ಅಲ್ವಾ? ವಾರ 15 ದಿವ್ಸಗಟ್ಲೆ ಕ್ಯಾಬ್ ಆಟೋ ಬಂದ್ ಮಾಡ್ಕೊಂಡ್ ಕೂತ್ಕೊಂಡ್ರೆ ಲಾಸ್ ಯಾರಿಗೆ? ಗೌರ್ಮೆಂಟಿಗೆ ಲಾಸ್ ಆಗತ್ತಾ? ಇಲ್ಲ ತಾನೆ, ಅವ್ರಿಗೆ ಲಾಸ್ ಆಗೋದು. ವಾರ 15 ದಿವಸ ಅವ್ರಿಗೇನ್ ಕಮಿಟ್ಮೆಂಟ್ ಇರಲ್ವಾ? ಅವ್ರ ಫ್ಯಾಮಿಲಿ ಇದನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇಲ್ವಾ? ಹೇಳ್ತಾರೆ ಬಾಯಲ್ಲಿ ಹೇಳಕ್ಕೆಲ್ಲ ಚಂದ ಅಷ್ಟೇನೆ, ಬಟ್ ಅದು ಒಂದಿನ ಸ್ಟಾಪ್ ಮಾಡಿ ನೋಡ್ಲಿ, ಅವಾಗ ಗೊತ್ತಾಗುತ್ತೆ ಅವ್ರ ಪ್ರಾಬ್ಲಮ್ ಏನು ಅಂತ. ಯಾರು ಅಷ್ಟೇನೆ ಸುಮ್ನೆ ಎದುರ್ಸಕ್ಕಾರ್ದ ಹೇಳ್ತಾರೆ, ಬಟ್ ಯಾರು ಇದನ್ನೆಲ್ಲ ಮಾಡಕ್ ಆಗಲ್ಲ ರಿಯಲ್ ಆಗಿ. ಏನೋ ಒಂದಿನ ಎರಡು ದಿನ ಮಾಡ್ಬೋದು, ಬಟ್ 15 ದಿನ ತಿಂಗ್ಳುಗಟ್ಲೆ ಕೆಲಸ ಬಿಟ್ಟು ಯಾರು ಮಾಡಕ್ ಆಗಲ್ಲ. ಯಾಕೆಂದ್ರೆ ಅವ್ರಿಗೇನ್ ಬೇರೆ ಯಾವ್ದು ಇನ್ಕಮ್ ಇರಲ್ಲ. ಡೈಲಿ ಡ್ಯೂಟಿ ಆಟೋ ಓಡಿಸ್ಲೇಬೇಕು, ಕ್ಯಾಬ್ ಓಡಿಸ್ಲೇಬೇಕು. ಆ ಬರೋ ಪೇಮೆಂಟ್ ಅಲ್ಲಿ ಅವ್ರ ಕಮಿಟ್ಮೆಂಟ್ ಕ್ಲಿಯರ್ ಮಾಡ್ಕೋಬೇಕು. ಹಂಗಾಗಿ ಇವ್ರು ಹೇಳ್ತಾರೆ 15 ದಿವಸ ಬಂದ್ ಮಾಡ್ತೀವಿ ಅಂತ. ಇದೆಲ್ಲ ಆಗದೆ ಇರೋ ಮಾತು. ಯಾಕೆಂದ್ರೆ ಕೋರ್ಟಿಂದ ಪರ್ಮಿಷನ್ ಬಂತಂದ್ರೆ ಮಾಡ್ಲೇಬೇಕು. ಸಿಂಗಲ್ ಪ್ಯಾಸೆಂಜರ್ ಬೈಕಲ್ಲಿ ಹೋಗ್ತಾರೆ, ಇಬ್ರು ಮೂರ್ ಜನ ಇರೋರು ಕ್ಯಾಬ್ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಅದ್ರಲ್ಲಿ ಏನಿಲ್ಲ ಡಿಫ್ರೆನ್ಸ್. ಅದಕ್ಕೆ ಅವ್ರೇನ್ ನಮಗೆ ಆ ಬಾಡಿಗೆ ಬರಲ್ಲ, ಎಲ್ಲ ಬೈಕ್ ಟ್ಯಾಕ್ಸಿ ಹೊಡಿತಾರೆ. ಏನ್ ಇಬ್ರು ಮೂರ್ ಜನ ಕುಂಡ್ರಸ್ಕೊಂಡು ಬೈಕ್ ಟ್ಯಾಕ್ಸಿ ಹೊಡಿಯಕ್ಕಾಗತ್ತಾ ಹೇಳಿ? ಎಲ್ಲೂ ಇಲ್ಲ. ಒಬ್ರೇ ಸಿಂಗಲ್ ಕಸ್ಟಮರ್ ಏನಿರ್ತಾರೋ ಒಬ್ರೇ ಬೈಕ್ ಬುಕ್ ಮಾಡೋದು, ಇಬ್ರು ಮೂರ್ ಜನ ಇರೋರು ಆಟೋನೇ ಬುಕ್ ಮಾಡೋದು. ಇವ್ರು ಸುಮ್ನೆ ಇವ್ರು ಮಾಡ್ಲಾರ್ದಕ್ಕೆ ಎಲ್ಲಾರ ಮೇಲೂ ಗೂಬೆ ಕೂರಿಸ್ತಾರೆ. ಅವರಿಂದ ನಮಗೆ ಬಾಡಿಗೆ ಬರ್ತಾ ಇಲ್ಲ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದಾರೆ, ನಮ್ಮ ಅನ್ನ ಕಿತ್ಕೊಂಡ್ ತಿಂತಾರೆ, ಇದೇ ಸ್ಟೋರಿ ಹೇಳ್ತಾರೆ ಯಾವಾಗ ನೋಡಿದ್ರು.
ಬೆಂಗಳೂರು ತುಂಬಾ ಎಷ್ಟು ರೈಡ್ ಬರುತ್ತೆ, ತಗೊಳೋದೇ ಇಲ್ಲ ಅವರು. ಕರೆದ ಕಡೆ ಎಷ್ಟು ಜನ ಕರೀತಾರೆ, ಬರೋದೇ ಇಲ್ಲ. ಅವ್ರು ಕರೆದ ಕಡೆ ಹೋದ್ರೂ ಎಷ್ಟೋ ಬಾಡಿಗೆ ಆಗುತ್ತೆ ಅವ್ರಿಗೆ. ಅವ್ರಿಗೆ ಯಾವ ಕಡೆ ಬೇಕೋ ಆ ಕಡೆಗೆ ಮಾತ್ರ ಬಾಡಿಗೆ ಬರಬೇಕು. ಆ ತರ ಇದ್ರೆ ಮಾತ್ರ ಹೋಗ್ತಾರೆ. ಟ್ರಾಫಿಕ್ ಇಲ್ದಿರೋ ಕಡೆನೇ ಬಾಡಿಗೆ ಬರಬೇಕು, ಆರಾಮ್ಸೆ ಫ್ರೀಯಾಗಿ ಇನ್ಕಮ್ ಬರಬೇಕು. ಒಂದು 5 ಕಿಲೋಮೀಟರ್ ಹೋದ್ರೆ ಒಂದು 200 ರೂಪಾಯಿ ಬರಬೇಕು. ಆ ತರ ಬಾಡಿಗೆಗಳು ನೋಡ್ತಾರೆ ಅವರು. ಈ ತರ ಆದ್ರೆ ಎಲ್ಲಿ ಜೀವನ ಮಾಡೋಕ್ಕಾಗತ್ತಾ? ಇಲ್ಲ. ಎಲ್ಲ ಕಡೆ ಡ್ಯೂಟಿ ಮಾಡ್ಲೇಬೇಕು, ಆಲ್ ಓವರ್ ಬೆಂಗಳೂರು. ನೀರಿಗೆ ಇಳ್ದೀವಿ ಅಂದ್ಮೇಲೆ ಮಳೆ ಆದ್ರೇನು, ಚಳಿ ಆದ್ರೇನು ಹೇಳಿ, ಬಿಸಿಲಾದ್ರೇನು, ಡ್ಯೂಟಿ ಮಾಡ್ಲೇಬೇಕು. ಹಂಗೆ ಇವರೆಲ್ಲ ನಮಗೆ ಇಂಥ ಕಡೆಗೆ ರೈಡ್ ಬೇಕು, ಇಂಥ ಕಡೆಗೆ ಬೇಕಂದ್ರೆ ಆಗೋ ಮಾತಲ್ಲ ಅದು. ಕಷ್ಟ ಬಿದ್ರೇನೆ ಸುಖ ಹೇಳಿ. ಹಂಗಾಗಿ ನಮ್ಮ ರೈಡರ್ಸ್ ಎಲ್ಲ ಮಾಡಲ್ವಾ, ಬೈಕ್ ರೈಡರ್ಸ್? ಎಲ್ಲಿ ಕರೆದ್ರೆ ಎಲ್ಲಿಗೆ ಆರ್ಡರ್ ತಗೊಂತಾರೆ, ಎಲ್ಲಿಗೆ ಬಿದ್ರು ಹೋಗ್ತಾರೆ. ಯಾಕೆಂದ್ರೆ ಎಲ್ಲಿಗೆ ಹೋದ್ರೆ ರಿಟರ್ನ್ ಆರ್ಡರ್ ಕೊಟ್ಟೇ ಕೊಡ್ತಾರೆ. ಕಂಪ್ನಿಯಿಂದ ಅಂತೂ ಎಲ್ಲೂ ವಾಪಸ್ ಕಳಿಸಲ್ಲ. ಯಾವುದೇ ಕಾಡಿಗೆ ಹೋಗ್ಲಿ, ಝೋನ್ ಒಳಗಿದ್ರೆ ಅಂದ್ರೆ ಕಂಪಲ್ಸರಿ ಆರ್ಡರ್ ಬರುತ್ತೆ, ರಿಟರ್ನ್ ತಗೊಂಡ್ ಬರ್ಬೋದು. ಬಟ್ ಆಟೋದವ್ರು ಹಂಗಲ್ಲ, ಅವ್ರ ಏರಿಯಾದಲ್ಲೇ ಇರ್ಬೇಕು ಅವರು. ಮನೆಯಿಂದ ಒಂದು 10 ಕಿಲೋಮೀಟರ್ ಸರೌಂಡಿಂಗ್ ಅಷ್ಟೇ ಡ್ಯೂಟಿ, ಬೇರೆ ಕಡೆ ಎಲ್ಲ ಹೋಗಲ್ಲ. ಆ ತರ ಅಂದ್ರೆ ಆರ್ಡರ್ ಸಿಗುತ್ತಾ? ಒಂದು ಎರಡು ಆರ್ಡರ್ ಸಿಗ್ಬೋದು, ಬ್ಯಾಕ್ ಟು ಬ್ಯಾಕ್ ಸಿಗುತ್ತಾ? ಇಲ್ಲ, ಸಿಗಲ್ಲ. ಬಟ್ ಬೈಕಲ್ಲಿ ಹಂಗಲ್ಲ, ಎಲ್ಲಿಗೆ ಬಿದ್ರೂ ಕರ್ಕೊಂಡು ಹೋಗ್ತಾರೆ, ಡ್ರಾಪ್ ಮಾಡ್ತಾರೆ. ಅಷ್ಟೇ ಬೇಗ ಪಿಕಪ್ ಡ್ರಾಪ್ ಮಾಡ್ತಾರೆ, ಯಾರು ಟೈಮ್ ವೇಸ್ಟ್ ಮಾಡಲ್ಲ. ಆಟೋ ಕ್ಯಾಬ್ ಬುಕ್ ಮಾಡಿದ್ರೆ 10 ನಿಮಿಷ ಆದ್ರೂ ಬರೋದೇ ಇಲ್ಲ, ನಿಂತಿರೋ ಜಾಗದಲ್ಲೇ ನಿಂತಿರ್ತಾರೆ, ಮೂವೇ ಆಗಲ್ಲ. ಕೇಳಿದ್ರೆ ಬರ್ತೀನಿ ಬರ್ತೀನಿ ಅಂತಾರೆ, ಆಮೇಲೆ ಆಟೋಮೆಟಿಕ್ ರೈಡ್ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತಾರೆ. ಮತ್ತೆ ನಾವು ಅಷ್ಟೊತ್ತು ವೆಯ್ಟ್ ಮಾಡಿರ್ತೀವಿ 10-15 ನಿಮಿಷ, ಮತ್ತೆ ಇನ್ನೊಂದು ಬುಕ್ ಮಾಡಬೇಕು. ಅದಕ್ಕೆ ಸರ್ಚಿಂಗ್ ತಗೊಳಕ್ 10 ನಿಮಿಷ ಆಗುತ್ತೆ ಇನ್ನೊಬ್ರು ಸಿಗಕ್ಕೆ. ಹಿಂಗ್ ಮಾಡಿ ಹಾಫ್ ಅನ್ ಅವರ್ ನಮ್ ಟೈಮ್ ವೇಸ್ಟ್ ಮಾಡ್ತಾರೆ ಇವರು. ಎಷ್ಟೋ ಸಲ ಇದರ ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಆಗಿದೆ, ಇದರ ಅನುಭವ ನಾವು ಅನುಭವಿಸಿದೀವಿ, ಅದಕ್ಕೋಸ್ಕರ ಹೇಳ್ತಾ ಇದೀವಿ. ಬಟ್ ಬೈಕಲ್ಲಿ ಹಂಗಲ್ಲ, ಇಮಿಡಿಯೇಟ್ ಬರಕಾದ್ರೆ ಬರ್ತಾರೆ, ಇಲ್ಲ ಆಟೋಮೆಟಿಕ್ ಇಲ್ಲ ಆಗಲ್ಲ ಸರ್ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತಾರೆ, ಇಲ್ಲ ಅವರೇ ಕ್ಯಾನ್ಸಲ್ ಮಾಡ್ಕೊಂತಾರೆ, ಏನೋ ಒಂದು ಹೇಳ್ಬಿಡ್ತಾರೆ ಬೇಗನೆ. ಹಂಗಾಗಿ ನಮಗೆ ಒಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿ ಬೆಸ್ಟ್, ಇದ್ರ ಸರ್ವಿಸ್ ಚೆನ್ನಾಗಿದೆ ನಮಗೆ. ಎಲ್ಲಾರು ಹೋಗಿ ಬರೋಕಂದ್ರೆ ಎಮರ್ಜೆನ್ಸಿಗೆ ತುಂಬಾ ಯೂಸ್ ಆಗುತ್ತೆ. ಹಂಗಾಗಿ ನಮಗೆ ಬೈಕ್ ಟ್ಯಾಕ್ಸಿ ಕಂಪಲ್ಸರಿ ಬೇಕು. ಇದಕ್ಕೆ 22ನೇ ತಾರೀಕುವರೆಗೂ ನಾವು ವೆಯ್ಟ್ ಮಾಡ್ತಾ ಇದೀವಿ, ಪರ್ಮಿಷನ್ ಸಿಗುತ್ತೆ ಹೆಂಗೆ ಅಂತ. ಆಲ್ಮೋಸ್ಟ್ ನಮ್ಮ ಪ್ರಕಾರ 99% ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಹಂಗಾಗಿ ವೆಯ್ಟ್ ಮಾಡ್ತಾ ಇದೀವಿ. ಇನ್ನೇನು ಜಸ್ಟ್ ಒಂದು 15 ಡೇಸ್ ಮಾತ್ರ ಟೈಮ್ ಇದೆ, ಬರುತ್ತೆ. ಎಲ್ಲ ಸ್ಟೇಟಲ್ಲೂ ಪರ್ಮಿಷನ್ ಇದೆ ಅಂದಮೇಲೆ ಇಲ್ಲೂ ಬರಲೇಬೇಕಲ್ವಾ? ಇಲ್ಲೇನು ಹೊಸ ರೂಲ್ಸ್ ಏನಿಲ್ಲ ಎಲ್ಲ. ಯಾಕೆಂದ್ರೆ ಇಷ್ಟು ದಿವಸ ವಾದ ವಿವಾದ ನಡೀತಾ ಇದೆ ಕೋರ್ಟಲ್ಲಿ, ಎಲ್ಲ ತರ ಗೊತ್ತಾಗಿದೆ ಅವ್ರಿಗೂ. ಬೆಂಗಳೂರು ಟ್ರಾಫಿಕ್ ಸಮಸ್ಯೆ ಹೆಂಗೆ, ಇಷ್ಟು ಜನ ಕೆಲಸ ಮಾಡ್ತಾರೆ, ಇದರಿಂದ ಕೆಲಸ ಹೋದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಇವೆಲ್ಲ ಕೂಲಂಕುಷವಾಗಿ ಯೋಚನೆ ಮಾಡಿ ಫೈನಲ್ ರಿಸಲ್ಟ್ ಕೊಟ್ಟೆ ಕೊಡ್ತಾರೆ, ಪಾಸಿಟಿವ್ ಆಗೇ ಬರುತ್ತೆ, ನೋ ಟೆನ್ಷನ್. ನೋಡೋಣ ಬಂದ ಮೇಲೆ ಯಾವ ತರ ಸಿಚುವೇಶನ್ ಶುರು ಆಗುತ್ತೆ ಅಂತ ಆಮೇಲೆ ಗೊತ್ತಾಗುತ್ತೆ. ಆಟೋದವರು ಕ್ಯಾಬ್ ಅವ್ರು ಏನ್ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಬಾಯಲ್ಲಿ ಹೇಳ್ಬೋದು ಅಷ್ಟೇನೆ. ಬಂದ್ಮೇಲೆ ನೋಡೋಣ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆದಷ್ಟು ವಿಡಿಯೋನ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಮತ್ತೆ ಮತ್ತೆ ವಿಡಿಯೋ ಮಾಡಕ್ ಆಗ್ತಾ ಇರ್ತೀವಿ ಇದೇ ತರ ಬೈಕ್ ಟ್ಯಾಕ್ಸಿ ಬಗ್ಗೆ. ಮತ್ತೆ ನಿಮಗೆ ಸಪೋರ್ಟ್ ಕೂಡ ನಾವು ಮಾಡ್ತಾ ಇರ್ತೀವಿ. ಇಷ್ಟು ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.